ಶಿವಾಯ ನಮಃ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Siddhathai amma. ಇವತ್ತು ಅನ್ನದಾನ ಬಗ್ಗೆ ತಮಗೆ ತಿಳಿಸ್ತಾ ಇದ್ದೀನಿ. ಅನ್ನದಾನ ಮಾಡೋದು ಪುಣ್ಯದಾನ. ಧರ್ಮ ಮತ್ತು ಅನ್ನದಾನವನ್ನು ಮಾಡಿದರೆ ಕೋಟಿ ಪುಣ್ಯ. ಏನೇ ಮಾಡಿ ದಾನ ಮಾಡಿ ಧರ್ಮವಾಗಿ ಇರಿ ಅಂತ ವೇದದಲ್ಲಿ ಇದೆ. ಅದೇ ಥರ ತಾವು ಯಾವ ಥರ ಸೇವೆಯನ್ನು ಮಾಡುತ್ತೀರೋ, ಯಾವ ಥರ ದಾನವನ್ನು ಮಾಡುತ್ತೀರೋ, ಅನುಗ್ರಹವಾಗಿ ದೇವರ ಆಶೀರ್ವಾದ, ದೇವರು ನಿಮಗೆ ಜೊತೆಯಲ್ಲೇ ಇದ್ದು ಆಶೀರ್ವಾದ ಮಾಡುತ್ತಾರೆ. ಒಂದು ಚಿಕ್ಕ ವೇದ. ಮಹಾರಾಜರು ತಾವು ಏನಾದರೂ ಒಂದು ಊರಿಗೆ ಮಾಡಬೇಕಂತ ಅವ್ರಿಗೆ ತುಂಬ ಆಸೆ. ಒಂದು ದಿವಸ ಮಲ್ಕೊಂಡಿರುವಾಗ ಅನ್ನಪೂರ್ಣಿ ದೇವಿ ಬಂದು ಈ ಊರಿಗೆ ದಾನ ಮಾಡಿ, ಅನ್ನದಾನ ಮಾಡಿ ಅಂತ ಉತ್ತರವಾದ ಕೊಡ್ತಾರೆ. ಬೆಳಗ್ಗೆ ಮಹಾರಾಜರು ಸಭೆಯನ್ನು ಕೂಟಿ ಎಲ್ರೂ ಮಾತಾಡ್ತಾರೆ. ಈ ಥರ ನನಗೆ ಅನ್ನದೇವಿ ಕನಸಲ್ಲಿ ಬಂತು, ಈ ಊರ ಮಕ್ಕಳನ್ನು ಕರೆಸಿ ಎಲ್ರಿಗೂ ಊಟ ಹಾಕಿ ಅಂತ. ಎಲ್ಲ ಭಕ್ತರು ಬರ್ತಾರೆ, ಅನ್ನದಾನ ಊಟ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಬರುವವರು ಏನು ಮಾಡ್ತಾರೆ, ದೊಡ್ಡ ದೊಡ್ಡ ಪಾತ್ರೆಗಳನ್ನು ಎತ್ಕೊಂಡು ಬಂದು ಅದನ್ನು ತುಂಬಿಸಿ ಎತ್ಕೊಂಡು ಹೋಗ್ತಾರೆ ಪ್ರಸಾದನ. ಮಾರನೇ ದಿವಸ ತಿರ್ಗಾ ಅನ್ನದೇವಿ ಬಂದು ಯಾರಿಗೆಲ್ಲ ಊಟ ಹಾಕ್ಸಿ ಯಾರೆಲ್ಲ ಆ ಪಾತ್ರೆಯಲ್ಲಿ ಅನ್ನ ತಕೊಂಡು ಹೋದ್ರು ಅವ್ರ ಮನೆಗೆ ಹೋಗಿ ನೋಡ್ತಾರೆ, ಏನು ಮಾಡ್ತಾರೆ ಇವರು, ಪ್ರಸಾದ ತಕೊಂಡು ಹೋದ್ರೆ ಏನು ಮಾಡ್ತಾರೆ ಅಂತ ನೋಡೋಣ ಅಂತ ಒಂದು ಮನೆಗೆ ಹೋಗಿ ನೋಡ್ತಾರೆ. ಅವರು ಪ್ರಸಾದ ಹಾಗೆ ಇಟ್ಟಿದ್ದಾರೆ, ಮಾಡಿಲ್ಲ ಊಟ. ಈಗ ತಾನೇ ಮಹಾರಾಜ ಮನೆಯಲ್ಲಿ ಮಾಡ್ಕೊಂಡು ಬಂದೆ, ನನಗೆ ಬೇಡ ಅಂತ. ಇನ್ನೊಂದು ಮನೆಗೆ ಹೋಗಿ ಕುಡಿದ್ಬಿಟ್ಟು ನನಗೆ ಇದು ಬೇಡ, ಉಪ್ಪಿಲ್ಲ, ಖಾರ ಇಲ್ಲ ಅಂತ ಏನೋ ಒಂದು ಸಮಸ್ಯೆ ಹೇಳ್ತಾ ಇದ್ದಾರೆ. ಇನ್ನೊಂದು ಮನೆಗೆ ಹೋದರೆ ಜಗಳ ಮಾಡಿ ಆ ಅನ್ನ, ಊಟ, ಪ್ರಸಾದ ಎಲ್ಲ ಆಚೆ ಹೋಗಿ ಪ್ರಾಣಿಗೆ ಹಾಕ್ತಾರೆ. ಇನ್ನೊಂದು ಮನೆಗೆ ಹೋಗಿ ನೋಡಿದರೆ ನನಗೆ ಬೇಡ, ಈಗ ತಾನೇ ನಾನು ತಿನ್ಕೊಂಡು ಬಂದೆ ಅಂತ ಒಂದೊಂದು ಕಾರಣವನ್ನು ಹೇಳ್ತಾರೆ. ಅನ್ನದೇವಿಗೆ ತುಂಬ ಕೋಪ ಬಂತು. ತಿರ್ಗಾ ರಾಜ ಕನಸಲ್ಲಿ ಹೋಗಿ, ನೀನು ಅನ್ನದಾನ ಮಾಡಿದ್ದು ನನಗೆ ಇಷ್ಟವಿಲ್ಲದೆ ಆಯಿತು ಅಂತ ಉತ್ತರವಾದ ಕೊಡ್ತಾರೆ. ತಿರ್ಗಾ ಮಾರನೇ ದಿವಸ ಏನಿದು ಈ ಥರ ನನ್ನ ಕನಸು ಬಂತಲ್ಲ ಅಂತ ತಿರ್ಗಾ ಆ ಸಭೆಯಲ್ಲಿ ಸಭೆಯಲ್ಲಿ ಹೇಳ್ತಾರೆ, ನನಗೆ ಈ ಥರ ಕನಸು ಬಂತು ಅಂತ. ಆಗ ಅಲ್ಲಿ ಶಿವಭಕ್ತರಿದ್ದಾರೆ. ಮಹಾರಾಜರೇ, ಜ್ಞಾನಶಕ್ತಿಯಿಂದ ನೋಡಿದಾಗ ಅನ್ನದೇವಿಗೆ ತಾವು ಊಟ ಅನ್ನದಾನ ಮಾಡಿದ್ದು ಎಲ್ಲರೂ ಕರೆಸಿ ಹಾಕಿದ್ದು ಏನೋ ಒಂದು ತಪ್ಪಾಗಿದೆ ಅಂತ.
ಏನು ತಪ್ಪು ಅಂತ ಯೋಚನೆ ಮಾಡಿದರೆ ಆಗ ಶಿವಭಕ್ತರು ಹೇಳ್ತಾರೆ, ನೀವು ಅನ್ನದಾನ ಹಾಕಿದ್ದೀರಾ, ಆದರೆ ಅನ್ನದೇವಿಗೆ ಇಷ್ಟವಿಲ್ಲದೆ ಆಯಿತು, ತಪ್ಪು ಆಗಿದೆ, ಎಲ್ಲ ಅನ್ನವನ್ನು ಎತ್ಕೊಂಡೋಗಿ ಅವರವರು ಪ್ರಕಾರ ಹಾಗೆ ಇಟ್ಟಿದ್ದಾರೆ ಅಂತ ಶಿವಭಕ್ತರು ಹೇಳ್ತಾರೆ. ಸರಿ, ಇನ್ನೊಂದು ಸತಿ ನಾವು ಅನ್ನದಾನ ಹಾಕೋಣ ಅಂತ ಅನ್ನದೇವಿನ ಮೂರ್ತಿಯಾಗಿ ದೊಡ್ಡದು ಮೂರ್ತಿ ಇಟ್ಟು ಅನ್ನದಾನ ಎಲ್ಲ ಊರ ಮಕ್ಕಳಿಗೆ ತಿರ್ಗಾ ಹೇಳ್ತಾರೆ, ಬಂದು ಚೆನ್ನಾಗಿ ಊಟ ಮಾಡ್ಕೊಂಡು ಹೋಗಿ ಎಲ್ರೂ ಅಂತ. ಮಾರನೇ ದಿವಸ ಊರ ಮಕ್ಕಳು ಬರ್ತಾರೆ. ಆದರೆ ಒಂದು ಉತ್ತರವಾದ ಕೊಡ್ತಾರೆ, ಯಾರು ಪಾತ್ರೆಯನ್ನು ತಕ್ಕೊಂಡು ಬರಬಾರ್ದು, ಮತ್ತು ಇಲ್ಲಿಂದ ಯಾರು ತಕ್ಕೊಂಡು ಹೋಗಬಾರ್ದು, ಎಷ್ಟು ಬೇಕೋ ಅಷ್ಟು ತಿನ್ಕೊಂಡು ಹೋಗಿ ಅಂತ ಉತ್ತರವಾದ ಹೇಳ್ತಾರೆ. ಅದೇ ಪ್ರಕಾರ ಎಲ್ಲರೂ ಬರ್ತಾರೆ, ಭಕ್ತಾದಿಗಳು ಎಲ್ಲ ಚೆನ್ನಾಗಿ ಊಟ ಮಾಡ್ತಾರೆ, ಅಷ್ಟೊಂದು ರುಚಿ ಇರುತ್ತೆ. ಒಬ್ಬೊಬ್ಬರು, ಅಪ್ಪ ಇವತ್ತು ಏನು ಇಷ್ಟು ರುಚಿ ಇದೆ, ನನಗೆ ತುಂಬ ಮನಸ್ಸಿಂದ ಮಹಾರಾಜರು ಚೆನ್ನಾಗಿರ್ಬೇಕಂತ ಎಲ್ಲರೂ ಆಶೀರ್ವಾದ ಕೊಟ್ಟು ಹೋಗ್ತಾರೆ. ಮಹಾರಾಜರಿಗೆ ಆಶ್ಚರ್ಯ ಆಗಿದೆ, ಏನಿದು ಇಷ್ಟೊಂದು ವಾಕ್ಯ ಎಲ್ಲ ಇಷ್ಟು ಮಂಗಲವಾಗಿದೆ ಅಲ್ಲ ಇವತ್ತು ಅಂತ ಒಂದು ತೃಪ್ತಿ ಆಗಿದೆ. ತಿರ್ಗಾ ಮಹಾರಾಜರ ಕನಸಲ್ಲಿ ಅನ್ನದೇವಿ ಬಂದು ಆಶೀರ್ವಾದ ಮಾಡ್ತಾರೆ, ಇನ್ಮೇಲೆ ಪುಣ್ಯ ಸ್ಥಳದಲ್ಲಿ ಯಾರು ಹೊಟ್ಟೆ ತುಂಬ ಊಟ ಮಾಡಿ ಮನಸ್ಸಿಂದ ಹೋಗ್ತಾರೋ ಅವ್ರಿಗೆ ಪುಣ್ಯ ಸೇರುತ್ತೆ ಅಂತ ಪ್ರಾ ಆಶೀರ್ವಾದ ಕೊಡ್ತಾರೆ. ಆವಾಗ ಮಹಾರಾಜರಿಗೆ ತುಂಬ ಸಂತೋಷ ಆಯಿತು. ಈ ವೇದದಲ್ಲಿ ನಾನು ಏನು ಹೇಳ್ತೀನಿ ಅಂದರೆ, ಒಬ್ಬೊಬ್ಬರು ಪ್ರಸಾದ ತಕ್ಕೊಂಡು ಹೋಗ್ತಾರೆ, ದೇವಸ್ಥಾನದಲ್ಲಿಂದಾಗಲಿ ಇಲ್ಲ ಫ್ಯಾಮ್ಲಿಯಲ್ಲಿ ಒಂದು ದೊಡ್ಡ ಫಂಕ್ಷನ್ ಮಾಡ್ತಾರೆ, ಅಲ್ಲಿಂದನೂ ತಕ್ಕೊಂಡೋಗ್ತಾರೆ. ತಕೊಂಡೋಗಿರುವ ಪ್ರಸಾದ ಆಗಲಿ ಅದನ್ನು ಎಲ್ಲರೂ ಹಂಚ್ಕೋಬೇಕು, ಇಲ್ಲಾಂದರೆ ಬೇಡ. ಅದು ಹಾಗೆ ಇಟ್ಟರೆ ಅದು ಪುಣ್ಯ ಸಿಗಲ್ಲ. ಮನಸ್ಸಿಂದ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ ಆ ಪ್ರಸಾದವನ್ನು ಇಟ್ಟು ಹೊಟ್ಟೆ ತುಂಬ ಎಷ್ಟು ಬೇಕೋ ಅಲ್ಲೇ ಊಟ ಮಾಡಿ ಹೋಗಲಿ. ಈಗ ಒಬ್ಬರು ಬರ್ತಾರೆ, ಹೊಟ್ಟೆ ಹಸಿವು ಇದೆ, ಅವತ್ತು ತಾವು ಒಂದು ಫಂಕ್ಷನ್ ಇಟ್ಟಿದ್ದೀರಾ, ಮನೇಲಿ ಹೋಗಿ ತಿಂತೀನಿ ಅಂತಾರೆ. ಎತ್ಕೊಂಡು ಹೋಗಿ ಅದನ್ನು ತಿನ್ನಬೇಕು, ಇಲ್ಲ ಅಂದರೆ ತಪ್ಪಾಗುತ್ತೆ. ಫಂಕ್ಷನ್ ಆಗಲಿ ಪುಣ್ಯಸ್ಥಳದಲ್ಲಿ ತಾವು ಅನ್ನದಾನ ಹಾಕ್ತೀರಾ, ಎಲ್ಲರೂ ಭಕ್ತ ಅಲ್ಲೇ ಊಟ ಮಾಡಿ, ಅಲ್ಲೇ ವೇದದಲ್ಲೇ ಇವೆ. ನಮ್ಮ ದೇವಸ್ಥಾನದಲ್ಲೂ ಅಷ್ಟೇ ಪ್ರಸಾದ ಈಸ್ಕೊತಾರೆ, ಎರಡು ಮೂರು ಪ್ಯಾಕೆಟ್ ಈಸ್ಕೊತಾರೆ.
ಒಬ್ಬೊಬ್ಬರು ಹಾಗೇ ತಿಂತಾರೆ, ಅರ್ಧದಲ್ಲಿ ಹಾಗೆ ಇಟ್ಬಿಟ್ಟು ಹೋಗ್ತಾರೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಎಷ್ಟು ಬೇಕೋ ಅಷ್ಟು ಅನ್ನ ಹಾಕಿ ತಿಂದ್ಕೊಂಡು ಚೆನ್ನಾಗಿ ಆಶೀರ್ವಾದ ಮಾಡಿ ಎಲ್ಲರೂ ಚೆನ್ನಾಗಿರಬೇಕು. ಏಕೆಂದರೆ ಈ ಅನ್ನದಾನ ಬಂದು ದೊಡ್ಡ ದಾನ. ಎಷ್ಟೋ ದಾನ ಮಾಡ್ತಾರೆ, ಕಂದಾನ, ಆಮೇಲೆ ಅನ್ನದಾನ, ಆಶ್ರಮಕ್ಕೆ ಧಾನ್ಯಗಳು ದಾನ ಮಾಡ್ತಾರೆ, ಒಬ್ಬೊಬ್ಬರು ಆಸ್ತಿನ ಕೂಡ ದಾನ ಮಾಡ್ತಾರೆ. ಆ ದಾನ ಅಲ್ಲ ಪುಣ್ಯದಾನ ಆಗುತ್ತೆ. ನಿಮ್ಮ ವಂಶಕ್ಕೆ ಎಲ್ಲರೂ ಚೆನ್ನಾಗಿರ್ತಾರೆ. ದಾನ ಮಾಡೋದು ಒಳ್ಳೆ ರೀತಿಯಲ್ಲಿ ಮಾಡಬೇಕು, ಧರ್ಮವಾಗಿ ಮಾಡಬೇಕು, ಅದು ಉಪಯೋಗ ಆಗಬೇಕು. ಇಲ್ಲಾಂದರೆ ಅದು ತಪ್ಪಾಗುತ್ತೆ. ಮನೆಯಲ್ಲಿ ನೆಂಟರು ಬರ್ತಾರೆ, ಮನೆಗೆ ಹೋಗಿ ಎತ್ಕೊಂಡೋಗಿ ನಾನು ತಿಂತೀನಿ ಅಂತಾರೆ, ಎತ್ಕೊಂಡು ಹೋಗ್ತಾರೆ. ಅವ್ರು ಏನು ಮಾಡ್ತಾರಂತ ಗೊತ್ತಾಗಲ್ಲ. ಎಲ್ಲರನ್ನ ಕೂರಿಸಿ ಬಾಳೆನಲೆ ಎಲೆಯಲ್ಲಿ ಹಾಕಿ ಪ್ರಸಾದ ಅವರು ಊಟ ಮಾಡಿ ಹೋಗಲಿ. ಎಷ್ಟು ಬೇಕೋ ಮಾಡಲಿ, ತೃಪ್ತಿಯಾಗಿ ಮಾಡಲಿ. ನೀವು ಕೊಡಿ ನಾನು ಎತ್ಕೊಂಡು ಹೋಗ್ತೀನಿ ಅಂದರೆ ಬೇಡ. ಈಗ ಅಲ್ಲಿ ಊಟ ಮಾಡಿದರೆ ಪರವಾಗಿಲ್ಲ, ಇಲ್ಲ ಅಂದರೆ ಅದು ನಿಮಗೆ ಪಾಪ ಸೇರುತ್ತೆ. ಇನ್ನೊಂದು ಬಂದು ಅನ್ನದಾನ ಹಾಕ್ತಾರೆ, ಪಾತ್ರೆಗಳಲ್ಲಿ ತುಂಬಿಸಿ ಕೊಡ್ತಾರೆ. ಎತ್ಕೊಂಡೋಗಿ ಆ ಪ್ರಸಾದವಾಗಿ ಅವ್ರು ತಿಂದರೆ ಪೂರ್ತಿ ಖಾಲಿ ಮಾಡಬೇಕು. ಚೆನ್ನಾಗಿಲ್ಲ, ಉಪ್ಪಿಲ್ಲ, ಖಾರ ಇಲ್ಲ ಅಂತ ಹಾಗೆ ಇಟ್ಬಿಟ್ರೆ ಆ ಪಾಪ ಇಬ್ರಿಗೂ ಸೇರುತ್ತೆ, ತಮಗೂ ಸೇರುತ್ತೆ. ಅನ್ನದಾನ ಬಂದು ಪುಣ್ಯದಾನ. ಅದು ಒಳ್ಳೆ ರೀತಿಯಲ್ಲಿ ಮಾಡಿದರೆ ತಮಗೆ ದೇವರು ಅನ್ನದೇವಿ ತುಂಬ ನಿಮಗೆ ಆಶೀರ್ವಾದ ಕೊಟ್ಟು ಇನ್ನೂ ದಾನ ಮಾಡಿ ನಾನು ನಿಮಗೆ ಕೊಡ್ತೀನಿ ಅಂತ ವಸ್ತ್ರದಾನಗಳು ಕೊಡ್ತಾರೆ. ಕೂತ್ಕೊಂಡು ಊಟ ಮಾಡಿ ಹೋಗೋದು ಒಳ್ಳೆಯದು. ಆ ಅನ್ನದಾನನ ಒಬ್ಬೊಬ್ಬರು ಪ್ರಸಾದ ಮಾಡುವಾಗ ನಮಸ್ಕಾರ ಮಾಡಿ ಅನ್ನ ಸಿಕ್ಕಿದೆ ಅಂತ. ಈಗ ಧರ್ಮಸ್ಥಳದಲ್ಲಿ ಒಂದೊಂದು ದೇವಸ್ಥಾನದಲ್ಲೂ ಅನ್ನದಾನ ಹಾಕ್ತಾರೆ. ಅದು ಹಾಗೆ ಇಟ್ಟು ಹೋಗಕ್ಕೆ ಹೋಗಬೇಡಿ. ಎಷ್ಟು ಬೇಕೋ ಅಷ್ಟು ಹಾಕಿ ಚೆನ್ನಾಗಿ ತೃಪ್ತಿಯಾಗಿ ನೀವು ಊಟ ಮಾಡ್ಕೊಂಡು ಹೋಗಿ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ, ನಿಮಗೂ ಪುಣ್ಯ ಸೇರುತ್ತೆ. ಈ ಅನ್ನದಾನ ಮಾಡಿದರೆ ತಪ್ಪದೆ ಈ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಒಳ್ಳೆಯದು. ಶಿವಾಯ ನಮಃ. ಗುರುವೇ ಶರಣು.